ನಿನ್ನೆ ರಾತ್ರಿ ಸುರಿದಂತಹ ಮಳೆಯಿಂದಾಗಿ ಅನಾಥಾಶ್ರಮಕ್ಕೆ ಮಳೆ ನೀರು ನುಗ್ಗಿದೆ. ರಾತ್ರಿ ಸುರಿದ ಮಳೆಯಿಂದ ಜಲಾವೃತವಾಗಿದೆ. ಹೆಣ್ಣೂರಿನಲ್ಲಿರುವಂತಹ ಅನಾಥಾಶ್ರಮಕ್ಕೆ ಈಗ ಮಳೆಯಿಂದ ಕಂಟಕ. ರಾತ್ರಿ ಸುರಿದಂತಹ ಮಳೆಯಿಂದ ಜಲಾವೃತ ಆಗಿದೆ ಅನಾಥಾಶ್ರಮ. ಕೇರ್ ಶೆಲ್ಟರ್ ಪಬ್ಲಿಕ್ ಚಾರಿಟೇಬಲ್ ಟ್ರಸ್ಟ್ನ ಅನಾಥಾಶ್ರಮ, ಎಪ್ಪತ್ತು ಮಂದಿ ಅನಾಥರಿರುವಂತಹ ಅನಾಥಾಶ್ರಮ ಇದು. ರಾತ್ರಿ ಮಲಗೋದಕ್ಕೂ ಸಹ ಸಾಧ್ಯ ಆಗಿಲ್ಲ, ಸಂಕಷ್ಟ ಪಟ್ಟಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಅಡಿಗೆ ಮನೆ ಆಗಿರ್ಬೋದು, ಅವ್ರು ವಾಸ ಮಾಡುವಂತಹ ಜಾಗ ಇರ್ಬೋದು, ಎಲ್ಲವೂ ಸಹ ಈ ರೀತಿ ನೀರಿನಲ್ಲಿ ತುಂಬ ಹೋಗಿದೆ. ಅನಾಥಾಶ್ರಮದಲ್ಲಿದ್ದಂತಹ ಜನ ಪರದಾಡಿದ್ದಾರೆ ರಾತ್ರಿ ಇಡೀ. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಮತಾ. ಮಮತಾ, ನಿನ್ನೆ ಸುರಿದಂತಹ ಮಳೆಯಿಂದಾಗಿ ಅನಾಥಾಶ್ರಮದ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದ್ರು. ನಿಜಕ್ಕೂ ಸಹ ಕರುಳ್ ಚುಳ್ಳನ್ನುತ್ತೆ. ಆ ರೀತಿಯಾಗಿ ಮಲಗೋದಕ್ಕೂ ಸಹ ಅವರಿಗೆ ಅವಕಾಶ ಮಾಡಿಕೊಟ್ಟಿಲ್ಲ ಮಳೆ ನೀರು. ಯಾವ ಏನೆಲ್ಲ ಡೀಟೇಲ್ಸ್ ಸಿಕ್ಕಿದೆ ಈ ಬಗ್ಗೆ?
ಪ್ರಗತಿ, ಸಚಿವ ಕೆ ಜೆ ಜಾರ್ಜ್ ಅವರಿಗೆ ಅವರಿಗೆ ಸೇರುವಂತಹ ವಿಧಾನಸಭಾ ಕ್ಷೇತ್ರ ಸರ್ವಜ್ಞ ನಗರಕ್ಕೆ ಸೇರುವಂತಹ ಹೆಣ್ಣೂರು ಕ್ರಾಸ್ ಏನಿದೆ ಇಲ್ಲಿಗೆ ಇಲ್ಲಿಗೆ ಸೇರುತ್ತೆ ಈ ಒಂದು ಅನಾಥಾಶ್ರಮ. ಈ ಅನಾಥಾಶ್ರಮ ಸುಮಾರು ಹದಿನೈದು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಕೇರ್ ಶೆಲ್ಟರ್ ಅನ್ನುವಂತಹ ಅನಾಥಾಶ್ರಮಕ್ಕೆ ರಾತ್ರಿ ಎರಡು ಗಂಟೆಗೆ ನುಗ್ಗಿದಂತಹ ನೀರು ಇನ್ನೂ ಕೂಡ ಅದೇ ರೀತಿ ಇದೆ. ಸದ್ಯಕ್ಕೆ ಇಲ್ಲಿರುವಂತಹ ಆ ಈ ಒಂದು ಅನಾಥಾಶ್ರಮದ ಪರಿಸ್ಥಿತಿಯನ್ನ ನಾವು ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳಿ. ರಾತ್ರಿ ಇಡೀ ಸುರಿದಂತಹ ಮಳೆಗೆ ಇಲ್ಲಿರುವಂತಹ ಅನಾಥಾಶ್ರಮದಲ್ಲಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಜನ ವೃದ್ಧರು ಅನಾಥರು ಇದ್ರು. ಅವರೆಲ್ಲರೂ ಕೂಡ ಆ ನೀರ್ ನೀರಿನಲ್ಲಿ ರಾತ್ರಿ ಇಡೀ ನಿದ್ದೆ ಮಾಡದೆ ಇದ್ದಂತಹ ಪರಿಸ್ಥಿತಿ. ಅದರ ಜೊತೆಗೆ ಈಗಲೂ ಕೂಡ ಅದೇ ರೀತಿಯಲ್ಲಿದ್ದಾರೆ. ಇಡೀ ಬೆಡ್ ಎಲ್ಲವೂ ಕೂಡ ನೀರ್ ನೀರಿನಲ್ಲಿ ಮುಳುಗೋಗಿದೆ. ಜೊತೆಗೆ ಇದ್ದಂತಹ ಏನೇನು ಅವರ ಬಟ್ಟೆಗಳಿರ್ಬೋದು ಅಥವಾ ಬೇರೆ ಬೇರೆ ಏನೇನು ವಸ್ತುಗಳೇನಿದ್ವು ಎಲ್ಲವೂ ಕೂಡ ಚಲ್ಲಾಪಿಲ್ಲಿಯಾಗಿದೆ. ಸದ್ಯಕ್ಕೆ ಇಷ್ಟು ಹೊತ್ತಾದ್ರೂ ಕೂಡ ಒಬ್ಬ ಅಧಿಕಾರಿಯೂ ಕೂಡ ಯಾರೊಬ್ಬ ಜನಪ್ರತಿನಿಧಿಯೂ ಕೂಡ ಬಂದಿವರ ಸಮಸ್ಯೆ ಏನು ಅನ್ನೋದನ್ನ ಕೇಳಲಿಲ್ಲ. ಯಾಕಂತಂದ್ರೆ ಈ ಕ್ಷೇತ್ರಕ್ಕೆ ಕೆ ಜೆ ಜಾರ್ಜ್ ಅವರು ಬರ್ತಾರೆ, ಅವರು ಕೂಡ ಇದುವರೆಗೂ ಕೂಡ ತಮ್ಮ ಸಮಸ್ಯೆ ಏನಿದೆ ಅನ್ನೋದನ್ನ ಕೇಳಲಿಲ್ಲ. ಅಥವಾ ಸ್ಥಳೀಯ ಒಬ್ಬ ಜನಪ್ರತಿನಿಧಿ ಇರ್ಬೋದು, ಯಾರೂ ಕೂಡ ಬಂದು ಇವರ ಸಮಸ್ಯೆ ಇರ್ಬೋದು. ಇದು ಒಂದೇ ಅಲ್ಲ, ಇದ್ರ ಜೊತೆಗೆ ಅಕ್ಕಪಕ್ಕದಲ್ಲಿರುವಂತಹ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಯಾರೊಬ್ಬರು ಕೂಡ ಬಂದು ಇದುವರೆಗೂ ಕೂಡ ಸಮಸ್ಯೆಯನ್ನ ಆಲಿಸಿಲ್ಲ. ಆ ರಾತ್ರಿಯಿಂದಲೂ ಕೂಡ ತಾವು ನಿದ್ದೆ ಮಾಡದೆ ಎಲ್ಲರೂ ಕೂಡ ಈ ಒಂದು ವೀಲ್ ಚೇರ್ ನಲ್ಲಿ ಕೂತಿರುವಂತಹ ಏನು ದೃಶ್ಯವನ್ನು ನೋಡ್ತಾ ಇದ್ದೀವಿ. ಇದೇ ರೀತಿ ಮಧ್ಯರಾತ್ರಿಯಿಂದಲೂ ಕೂಡ ಇದೇ ರೀತಿ ಕೂತಿದ್ದಾರೆ. ಕೆಲವರಿಗೆ ಅಂದ್ರೆ ಕಾಲ್ ಕಾಲನ್ನ ನೆಲಕ್ಕೆ ಇಡೋದಿಕ್ಕೆ ಆಗೋದಿಲ್ಲ ಅಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಕೆಲವರು ಬೆಡ್ ರೆಸ್ಟ್ ನಲ್ಲಿ ಇರಬೇಕು ಅಂತವರಿದ್ದಾರೆ, ಬ್ಲೈಂಡ್ಗಳಿರ್ಬೋದು ಅಥವಾ ಹ್ಯಾಂಡಿಕ್ಯಾಪ್ಗಳಿದ್ದಾರೆ. ಅಂಥವ್ರೆಲ್ಲರಿಗೂ ಕೂಡ ಈಗ ತುಂಬಾ ಸಮಸ್ಯೆ ಆಗಿರುವಂತದ್ದು. ನಮ್ಮ ಜೊತೆಗೆ ಈ ಒಂದು ಏನು ಕೇರ್ ಶೆಲ್ಟರ್ ಅನಾಥಾಶ್ರಮ ಏನಿದೆ ಅದರ ಮುಖ್ಯಸ್ಥರಾಗಿರುವಂತಹ ರಾಜು ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ಸುಮಾರು ವರ್ಷದಿಂದಲೂ ಕೂಡ ಇದೇ ರೀತಿ ಸಮಸ್ಯೆ ಅಂತ ಹೇಳ್ತೀರಿ.
ಹೌದು ಮೇಡಮ್.
ಕೆ ಜೆ ಜಾರ್ಜ್ ಅವರಿಗೆ ಹೇಳಿದಾಗ ಅವ್ರು ಏನ್ ಹೇಳ್ತಾ ಹೇಳಿದ್ದಾರೆ?
ಮೇಡಮ್, ಅವ್ರಿಗೆ ಜಾರ್ಜ್ ಸರ್ಗೆ ನಾವು ಹೇಳುವಾಗ ಅವ್ರು ಲಾಸ್ಟ್ ಇಯರು ಮಳೆ ಇದೇ ಥರ ಬಂತು. ಆವಾಗ ಜಾರ್ಜ್ ಸರ್ ಬಂದಿದ್ದರು. ಬಂದಿದ್ದು ಎಲ್ಲ ಮೆಡಿಕಲು ಮತ್ತು ಎಲ್ ಎಲ್ಲ ಸ್ಪೆಷಲ್ ಮಾಡಿದರು.
ಹಾ
ಆದರೆ ಅವ್ರು ಹೇಳಿದರು ಸ್ವಲ್ಪ ಅಲ್ಲಿ ಕಾಲುವೆ, ದೊಡ್ಡ ಕಾಲುವೆ ಸ್ವಲ್ಪ ರೆಡಿ ಆಗಬೇಕಾಗಿದೆ, ಅದು ರೆಡಿ ಆದಮೇಲೆ ಈ ಸಮಸ್ಯೆ ನಿಮ್ಗೆ ಬರಲ್ಲ ಅಂತ ಹೇಳಿದರು ಮೇಡಮ್.
ಓಕೆ, ಎಷ್ಟು ವರ್ಷದಿಂದ ಹೇಳ್ತಾ ಇದಾರೆ ಅದನ್ನ?
ಮೇಡಮ್ ಸುಮಾರು ಅವರು ಅವ್ರು ಬಂದು ಎರಡು ವರ್ಷದಿಂದ ಹೇಳ್ತಾ ಇದ್ದಾರೆ ಮೇಡಮ್.
ಓಕೆ,
ಮಳೆ ಬಂದರೆ ಇಲ್ಲಿ ನಮ್ಮ ಆಶ್ರಮ ಮಾತ್ರ ಅಲ್ಲ, ಸುಮಾರು ಇಲ್ಲಿ ಸುತ್ತಮುತ್ತ ಇರೋ ಮನೆ ಒಳಗಡೆಲ್ಲ ನೀರು ನುಗ್ಗುತ್ತೆ, ಎಲ್ಲರಿಗೂ ಭಾಳ ತೊಂದರೆ ಆಗುತ್ತೆ ಮೇಡಮ್. ಜಾರ್ಜ್ ಸರ್ ಅವ್ರು ಹೇಳಿದ್ದಾರೆ, ಆದಷ್ಟು ಬೇಗ ಇದು ಆಗುತ್ತೆ ಅಂತ ಹೇಳಿದ್ದಾರೆ ಮೇಡಮ್.
ಬಟ್ ಬಾಯಿ ಮಾತಿಗೆ ಮಾತ್ರ ಹೇಳ್ತಾರೆ, ಯಾವುದು ಸರಿ ಮಾಡ್ಕೊಡ್ತಿಲ್ಲ.
ಅದೇ ಮೇಡಮ್, ಅವ್ರು ಹೇಳ್ಬಿಟ್ಟು ಹೋದರು, ಮತ್ತೆ ಮತ್ತೆ ಹಂಗೆ ನೀರು ಬರ್ತಾ ಇದೆ, ಮತ್ತೆ ಹಂಗೆ ಇದೆ ನೀರು. ಅದರಿಂದ
ಇಲ್ಲಿ ಯಾರ್ಯಾರು ನಿಮ್ಮಲ್ಲಿರುವಂತಹ ವೃದ್ಧರು ಏನೇನು ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ? ಅವರಿಗೆ ಈಗ ಇರಕ್ ಆಗ್ತಾ ಇಲ್ಲ ಇಲ್ಲಿ.
ಮೇಡಮ್ ತುಂಬ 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 ತೊಂದರೆ ಆಗ್ತಾ ಇದೆ ಮೇಡಮ್. ಎಲ್ಲರೂ ಬ್ಲೈಂಡ್ ಇದ್ದಾರೆ, ಮೆಂಟಲಿ ಫಿಕ್ಸ್ ಪೇಷಂಟು ಸುಮಾರು ಇಲ್ಲಿ ಒಂದು ಇಪ್ಪತ್ತು ಜನ ಮೇಲೆ ಇದ್ದಾರೆ ಫಿಕ್ಸ್ ಪೇಷಂಟು. ರಾತ್ರಿಯಿಂದ ನಾವು ಅವ್ರನ್ನ ಹೆಂಗೆ ನೋಡ್ಕೊಳ್ಳೋದಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ನೆಲಕ್ಕೆ ಕಾಲಿಡೋಕ್ಕೆ ನೆಲನೇ ಇಲ್ಲ ಮೇಡಮ್, ಎಲ್ಲ ನೀರೇ ಇದೆ, ತುಂಬಿದೆ ನೀರು. ತುಂಬ ಕಷ್ಟಪಡ್ತಾ ಇದ್ದಾರೆ. ಮೆಂಟ್ಲು ರಿಟೈರ್ಡ್ ಎಲ್ಲ ಇದ್ದಾರೆ, ಹ್ಯಾಂಡಿಕ್ಯಾಪ್ಗಳಿದ್ದಾರೆ, ಭಾಳ ತೊಂದರೆ ಆಗ್ತಾ ಇದೆ ಮೇಡಮ್.
ಓಕೆ,
ನಮ್ಮದು ಇಲ್ಲಿ ಸುಮಾರು ವಸ್ತುಗಳೆಲ್ಲ ಹೋಯ್ತು ಮೇಡಮ್, ಮಿಷಿನ್ಸು ಮತ್ತು ಮೋಟ್ರು ಎಲ್ಲ ಕೆಟ್ಟೋಯ್ತು. ಈಗ ನಾವು ಇದನ್ನು ನಮ್ಮ ನೀರು ಆಚೆ ಎತ್ತಕ್ಕೂ ನಮ್ಮ ಹತ್ರ ಮೋಟ್ರು ಇಲ್ಲ. ಆ ಥರ ಊಟ ಅದೂ ನಮಗೆ ಭಾಳ ಕಷ್ಟ ಆಗ್ತಾ ಇದೆ ಮೇಡಮ್, ತುಂಬ ಕಷ್ಟ ಆಗ್ತಾ ಇದೆ ಮೇಡಮ್.
ಊಟ ತಿಂಡಿಗೂ ಪರದಾಡ್ಬೇಕು.
ದಯವಿಟ್ಟು ಜಾರ್ಜ್ ಸರ್ ಸ್ವಲ್ಪ ಇದು ಮಾಡಿ ನೀರು ಸಮಸ್ಯೆ ಎಲ್ಲ ರೆಡಿ ಮಾಡಿದ್ರೆ ನಾವು ಆರಾಮಾಗಿರ್ತೀವಿ. ಈ ಥರ ನೀರ್ದು ಪ್ರಾಬ್ಲಮ್ ಬರಲ್ಲ ಮೇಡಮ್, ಇನ್ನೂ ಬರಲ್ಲ. ಆದರೆ ಈ ನೀರು ಆಚೆ ಮೋರಿ ಯಾವುದೂ ಇಲ್ಲ, ಮೋರಿ ಕಟ್ಟಿದ್ದಾರೆ ಬಟ್ ನೀರು ಹೋಗೋಕ್ಕೆ ಜಾಗ ಇಲ್ಲ. ಅದೇನಾದರೂ ಒಂದು ಅವ್ರು ರೆಡಿ ಮಾಡಿ ಕೊಟ್ಬಿಟ್ರೆ ಇಲ್ಲಿ
ಅಟ್ಲೀಸ್ಟ್ ಕಾಲ್ ಮಾಡಿದ್ರ ಈಗ ನೀವೇನಾದ್ರೂ ಅವ್ರಿಗೆ?
ಅಮ್ಮ ಕಾ ಬೆಳಗ್ಗೆ ಅವರು ಕಾಲ್ ಮಾಡಿ ಜಾರ್ಜ್ ಕಡೆ ಸಾರಿಂದ ಕಾಲ್ ಮಾಡಿದರು. ಕಾರ್ಪೊರೇಟರ್ ನಂದ ಅವರು ಮತ್ತು ಅಕ್ ಅಕ್ರಮ್ ಅಲ್ಲ ಅವ್ರ ಜೊತೆ ಇರೋರೆಲ್ಲ ಮಾಡಿ, ದಯವಿಟ್ಟು ಎರಡು ಅವರ್ ನೀವು ಸುಧಾರಿಸ್ಕೊಳ್ಳಿ, ರೆಡಿ ಆಗ್ತಾಯಿದೆ, ನೀರು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಎರಡು ಅವರ್ ಅಲ್ಲ ಮೇಡಮ್, ರಾತ್ರಿಯಿಂದ ನಾವು ಹಿಂಗೆ ಇದ್ದೀವಿ. ನಿನ್ನೆನೂ ಮಳೆ ಬಂತು, ನಿನ್ನೆನೂ ಅದೇ ಥರ ಇತ್ತು ಮೇಡಮ್ ನೀರು. ತುಂಬ ಕಷ್ಟ ಆಗ್ತಾಯಿದೆ.
ಓಕೆ
ದಯವಿಟ್ಟು ಇದನ್ನು ಅವರು ಜಾರ್ಜ್ ಸರ್ ಸ್ವಲ್ಪ ಗಮನಕ್ಕೆ ತಗೊಂಡು ನಮಗೆ ರೆಡಿ ಮಾಡಿಕೊಟ್ರೆ, ನಾನು ಮಾತ್ರ ಅಲ್ಲ, ಸುಮಾರು ಐವತ್ತೈದು ಜನ ಇಲ್ಲಿರೋರು ಎಲ್ಲರೂ ತುಂಬ ಭಾಳ ಸಂತೋಷ ಪಡ್ತಾರೆ ಮೇಡಮ್.
ಓಕೆ ಓಕೆ ಪ್ರಗತಿ, ಇದು ಇಲ್ಲಿ ಅವರು ಮಲಗಕ್ಕೂ ಕೂಡ ಆಗದೆ ಇರುವಂತಹ ಪರಿಸ್ಥಿತಿ. ಅದ್ರ ಜೊತೆಗೆ ಅಡುಗೆ ಮನೆಯಂತೂ ಪೂರ್ತಿ ಅಲ್ಲಿರುವಂತಹ ವಸ್ತುಗಳು ಕೂಡ ಎಲ್ಲವೂ ಕೂಡ ಚಲ್ಲಾಪಿಲ್ಲಿಯಾಗಿದೆ, ಪಾತ್ರೆಗಳು ಎಲ್ಲವೂ ಕೂಡ ಬಿದ್ದಿರುವಂತದ್ದು. ಸದ್ಯಕ್ಕೆ ಅವರು ಹೇಳೋ ಪ್ರಕಾರ ಅವರಿಗೆ ಊಟ ತಿಂಡಿಗೂ ಕೂಡ ತುಂಬಾ ಕಷ್ಟ ಆಗ್ತಾ ಇದೆ. ಯಾಕಂತಂದ್ರೆ ಅವರಿಗೆ ಅಡುಗೆ ಮಾಡ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇಲ್ಲ. ಆ ಆದ್ರೆ ಏನು ಜಾರ್ಜ್ ಅವರು ಕಳೆದ ಎಂಟು ವರ್ಷದಿಂದಲೂ ಕೂಡ ಇಲ್ಲಿರುವಂತಹ ಏನ್ ಸಮಸ್ಯೆ ಏನಿದೆ ಆ ಸಮಸ್ಯೆಯನ್ನು ನಾನು ಸರಿಪಡಿ ಸರಿಪಡಿಸ್ಕೊಡ್ತೀನಿ ಅಂತ ಹೇಳ್ತಾನೆ ಇದ್ದಾರೆ. ಆದ್ರೆ ಇದುವರೆಗೂ ಕೂಡ ಸರಿಪಡಿಸ್ಕೊಟ್ಟಿಲ್ಲ. ಕಳೆದ ವರ್ಷವೂ ಕೂಡ ಇದೇ ರೀತಿ ನೀರು ತುಂಬಿಕೊಂಡಾಗ ಕೂಡಲೇ ಇದನ್ನ ಸರಿಪಡಿಸ್ಕೊಡ್ತೀನಿ, ಇಂಜಿನಿಯರ್ಗಳನ್ನ ಕರೆದ್ರು ಕರೆದು ಇಲ್ಲಿ ಏನೇನಾಗಿದೆ ಎಲ್ಲವನ್ನೂ ಕೂಡ ನೋಟ್ ಮಾಡ್ಕೊಳ್ಳಿ, ಸರಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಅದು ಹೇಳಿ ನೋಟ್ ಮಾಡ್ಕೊಂಡಿದ್ದಷ್ಟೇ ಅಲ್ಲದೆ ಯಾವ ಕೆಲಸವೂ ಕೂಡ ಒಂದು ಪರ್ಸೆಂಟ್ ಕೆಲಸವೂ ಕೂಡ ಆಗಿಲ್ಲ ಅನ್ನುವಂಥದ್ದನ್ನ ಇಲ್ಲಿ ಇವರೇ ಹೇಳ್ತಾ ಇದ್ರು. ಯಾಕಂತಂದ್ರೆ ಜನಪ್ರತಿನಿಧಿಗಳಿಗೆ ಯಾವ ರೀತಿ ನಿರ್ಲಕ್ಷ್ಯ ಅಂತಂದ್ರೆ, ಇದು ಮಳೆ ಬಂದಾಗ ಪ್ರತಿ ಬಾರಿಯೂ ಕೂಡ ಮಳೆ ಬಂದಾಗ ಇದನ್ನ ಸರಿಪಡಿಸಬೇಕಿತ್ತು, ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಬೇಕಿತ್ತು ಅನ್ನುವಂತಹ ಮಾತನ್ನ ಹೇಳ್ತಾರೆ ಬಿಟ್ರೆ ಆದ್ರೆ ಯಾವುದೂ ಕೂಡ ಮಾಡೋದಿಲ್ಲ. ಈ ವರ್ಷ ಹೇಗೆ ಈ ರೀತಿ ಸಮಸ್ಯೆ ಆಗಿದೆಯೋ ಮುಂದಿನ ವರ್ಷ ಮತ್ತೆ ಅದೇ ಸಮಸ್ಯೆ ಆಗುತ್ತೆ. ಆದ್ರೆ ಅದುವರೆಗೂ ಕೂಡ ಆ, ಸಂಬಂಧಪಟ್ಟಂತಹ ಅಧಿಕಾರಿಗಳು ಯಾರೂ ಕೂಡ ಇದ್ರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳೋದಿಲ್ಲ. ಗ್ರೇಟರ್ ಬೆಂಗಳೂರು ಅಂತಾರೆ, ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅನ್ನುವಂತಹ ಕನಸು ಕಂಡಿದ್ದಾರೆ. ಆದ್ರೆ ಬರೇ ಇದು ಕನಸು ಮಾತ್ರ, ಯಾವುದೂ ಕೂಡ ಇಲ್ಲಿ ಆಗ್ತಾ ಇಲ್ಲ. ಸದ್ಯಕ್ಕಂತೂ ಇಲ್ಲಿರುವಂತಹ ಏನು ಪ್ರತಿಯೊಬ್ಬರ ಪಾಡು ನಿಜಕ್ಕೂ ಅದನ್ನ ನೋಡಕ್ ಆಗ್ತಾ ಇಲ್ಲ. ಯಾಕಂತಂದ್ರೆ ನೀರಲ್ಲೇ ಅವರು ರಾತ್ರಿ ಎರಡು ಗಂಟೆಯಿಂದಲೂ ಕೂಡ ನೀರಲ್ಲೇ ಆ, ಏನು ಚೇರಲ್ಲಿ ಕೂತಿರುವಂಥದ್ದು.
Okay
ಅಂದ್ರೆ ಸಾಮಾನ್ಯವಾಗಿ ಬೇರೆಯವರಾದ್ರೆ ಹೊರಗಡೆ ಹೋಗ್ಬೋದು, ಅವ್ರಿಗೆ ಏನೋ ನಡ್ಕೊಂಡು ಹೋಗೋದಿಕ್ಕಾದ್ರೂ ಆಗುತ್ತೆ.
okay.
ಆದ್ರೆ ಇವರಿಗೆ ಪೂರ್ತಿ ರೆಸ್ಟ್ ಬೇಕಾಗುತ್ತೆ. ಕೆಲವರು ಕೆಲವೊಂದು ಕಾಯಿಲೆಯಿಂದ ಕೂಡ ಬಳಲ್ತಾ ಇರುವಂಥದ್ದು. ಹಾಗಾಗಿ ಸದ್ಯಕ್ಕಂತ ಅವ್ರಿಗೆ ಏನೂ ಮಾಡಕ್ ಆಗದೆ ತೋಚಕ್ ತೋಚದೆ ಸದ್ಯಕ್ಕೆ ಅವರು ಕೂತಲ್ಲೇ ಕೂತಿರುವಂಥದ್ದು. ಪ್ರಗತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.